ಚಿತ್ರದುರ್ಗ ಮ್ಯಾಸಬೇಡ ಬುಡಕಟ್ಟು ಮತ್ತು ಮ್ಯಾಸ ಮಂಡಲದ ಸಂಪ್ರದಾಯದಂತೆ ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಸಮೀಪದ ರಾಮಜ್ಜನ ತೋಟದಲ್ಲಿ ವಡಲೇಶ್ವರ ಸ್ವಾಮಿ ಮತ್ತು ಅಕ್ಕ ರಾಯಮ್ಮ ದೇವರ ಉತ್ಸವಗಳು ಮಂಗಳವಾರ ಮತ್ತು ಬುಧವಾರ ಸಡಗರ ಸಂಭ್ರಮದಿಂದ ಜರುಗಿತು. ಹೋಬಳಿಯ ಮಲೆಬೋರನಹಟ್ಟಿ ಗ್ರಾಮದಲ್ಲಿರುವ ವಡಲೇಶ್ವರ ದೇವಸ್ಥಾನದಲ್ಲಿ ವಡಲೇಶ್ವರ ಮತ್ತು ಅಕ್ಕ ರಾಯಮ್ಮ ದೇವರ ಪೆಟ್ಟಿಗೆಗಳನ್ನು ಸಮೀಪದ ಜಿನಿಗೆ ಹಳ್ಳಕ್ಕೆ ತೆಗೆದುಕೊಂಡು ಹೋಗಿ ಗಂಗಾ ಪೂಜೆ ಮಾಡಲಾಯಿತು. ನಂತರ ಅಬ್ಬೇನಹಳ್ಳಿ ಬಳಿಯ ರಾಮಜ್ಜನ ತೋಟಕ್ಕೆ ಮೆರವಣಿಗೆಯೊಂದಿಗೆ ತೆರಳಿ ತಂಗಲಾಯಿತು. ಮೊದಲೇ ಕಟ್ಟಿದ ಸೊಪ್ಪಿನ ಪೋಡಿಗುಡಿಯನ್ನು ದೇವರನ್ನು ಪ್ರತಿಷ್ಠಾಪಿಸಲಾಯಿತು. ಮಂಗಳವಾರ ಬೆಳಗ್ಗೆ 8 ಗಂಟೆಗೆ ಗುಡಿಕಟ್ಟೆಗೆ ಸೇರಿದ ಅಣ್ಣ ತಮ್ಮಂದಿರು ಸೇರಿ ಕಾಸು ಮೀಸಲು ಅರ್ಪಿಸಿದರು. ನಂತರ ದೇವರಿಗೆ ಹಣ್ಣು ಕಾಯಿ ಕೊಟ್ಟು ಪೂಜೆ ಸಲ್ಲಿಸಿದರು. ಮಧ್ಯಾಹ್ನ 3 ಗಂಟೆಗೆ ವಡಲ್ ದೇವರಿಗೆ ಸೇರಿರುವಂತಹ ದೇವರ ಎತ್ತುಗಳನ್ನು ಪ್ರದಕ್ಷಿಣೆ ಹಾಕಿ ಮೆರೆಸಲಾಯಿತು. 8 ಗುಡಿ ಕಟ್ಟಿಗೆ ಸೇರಿದ ಕೂಡ್ಲಿಗಿ, ಜಗಳೂರು, ಮೊಳಕಾಲ್ಮೂರು, ಚಿತ್ರದುರ್ಗ ಸೇರಿ ವಿವಿಧ ತಾಲೂಕುಗಳ ಸುಮಾರು 25 ಹಳ್ಳಿಗಳಿಂದ ಬಂದಿದ್ದ ಅಣ್ಣ ತಮ್ಮಂದಿರು ಭಕ್ತಿಯಿಂದ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ, PrajaPower TV.
ಇದು ಬಹಳ ಪ್ರಾಮುಖ್ಯವಾದ ಒಡಲ್ ದೇವರು ಮತ್ತು ಅಕ್ಕರಾಯಮ್ಮ. ಈ ನಡುಗಡ್ಡೆಯಲ್ಲಿ ಏನಿದೆಯೋ ಈ ತಾಯಿಗೆ ಬಹಳ ಪ್ರಾಮುಖ್ಯತೆ ಇದೆ. ಜನಗಳು ಈ ತಾಯಿಗೆ ಯಾವಾಗಿನ ಒಡಲ್ ದೇವರು ಅಂತಂದ್ರೆ ಮ್ಯಾಸ ಮಂಡಲದಲ್ಲಿ ಮೊದಲನೇದಾಗಿ ಸ್ಥಾನ ಕೊಟ್ಟಿರೋಂಥ ಒಂದು ಹೆಗ್ಗಳಿಕೆ ಇದೆ. ಇಲ್ಲಿ ಮಲ್ಲೂರಲ್ಲಿ, ಕೆರೆ, ಮಲೆಬೋರ್ನಟ್ಟಿ, ಸಿಡಗಲ್ಲಿ 8 ಎಡಿಗೆ ಯಜಮಾನರು.
ಸಿಡಿಗಲ್ಲು. ಎಡಿಗೆ ಯಜಮಾನ್ ಈ ಚಂದ.
ಚುಕ್ಕನಹಳ್ಳಿ, ಗಡಿಮಾಕುಂಟೆ, ಓಬನಟ್ಟಿ, ಮಲ್ಲೂರಳ್ಳಿ, ಮ್ಯಾಸರಟ್ಟಿ, ಅಬ್ಬೇನಹಳ್ಳಿ, ಚನ್ನಬಸನಟ್ಟಿ, ಇಂಥ 8 ಎಡಿಗೆ ಅಣ್ಣ ತಮ್ಮಂದಿರು ಇದಕ್ಕೆ ಬಾಧ್ಯಸ್ಥರಾಗಿರ್ತಾರೆ. ಅದಕ್ಕೆ ಅಣ್ಣ ತಮ್ಮಗಳು ಹೇಳಿದಂಥ ಒಂದು ಪ್ರಕಾರ ಎಲ್ಲಾನು ಸ್ವಾಮಿಯ ಕೃಪೆಗೆ 12 ವರ್ಷ 13 ವರ್ಷ ಹತ್ತತ್ರ ಆಯಿತು. ಅನ್ಯತ್ರ ಈ ದೇವರಾಯಿತು. ಈ ದೇವ್ರದ್ದು ಬಹಳ ಪವಾಡ ಇದೆ, ದೇವ್ರ ಬಗ್ಗೆ ಬಹಳ ಪವಾಡ ಇದೆ. ಈಗ ಎಲ್ಲರೂ ಅಣ್ಣ ನೆಂಟರು ಅಣ್ಣ ತಮ್ಮಗಳು ಸೇರಿ ಈ ವರ್ಷ ನಾವು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಜಾತ್ರೆ ಮಾಡಿ
ಆ ಸಹಕಾರಕ್ಕೆ ಅವ್ರಿಗೆಲ್ಲರಿಗೂ, ನೆಂಟರಿಗೂ, ನಮ್ಮ ಅಣ್ಣ ತಮ್ಮಗಳಿಗೂ ಅವ್ರ ದೇವರು ಒಳ್ಳೇದು ಮಾಡಲಿ ಅಂತ ಭಾವಿಸುತ್ತಾ ಎಲ್ಲರಿಗೂ ನಾನು ತಾಯಿಯ ಒಡಲೇಶ್ವರ ಮತ್ತು ಅಕ್ರಾಯ ಪರವಾಗಿ ಅಭಿನಂದನೆಗಳು ಸಲ್ಲಿಸುತ್ತೇನೆ.